ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ದೀಪಾವಳಿ ಸಂಜೆ ವ್ಲಾಗ್ ಆಗಿರುತ್ತೆ. ಇವತ್ತು ನಾವು ಏನು ಮಾಡ್ತೀವಿ ಅಂದರೆ, ಪೂಜೆ ಮಾಡ್ತಿದ್ದೀವಿ ಅಂದರೆ ಎಲೆ ಅಡಿಕೆ ಮತ್ತು ಹಿರಿಯರು ಏನೇನು ತಿಂತಿದ್ರಲ್ಲ ಅದನ್ನೆಲ್ಲ ಇಟ್ಬಿಟ್ಟು ಅದನ್ನೆಲ್ಲ ಪೂಜೆ ಮಾಡ್ತಾರೆ. ಅದನ್ನು ಹಿರಿಯರು ಎಡೆ ಅಂತಲೇ ಹೇಳ್ತಾರೆ, ಅದನ್ನ ಮಾಡ್ತಾರೆ ನೈಟು. ನಮ್ಮ ಮಕ್ಳ ಹತ್ರ ಎಲ್ಲ ಪೂಜೆ ಮಾಡಿಸ್ಬಿಟ್ಟು ನಮ್ಮ ಭಾವ ಅವರು, ನಮ್ಮ ಅತ್ತೆ ಮಾವ, ನಮ್ಮ ಮನೆಯವರು ಮತ್ತು ನಮ್ಮ ಮಕ್ಕಳು, ಇವರು ನಮ್ಮ ಭಾವನ ಮಗ ಹರ್ಷಿತ್ ಅಂತ, ಇವರಿಬ್ಬರು ನನ್ನ ಮಕ್ಕಳು, ಮೂರು ಜನನೂ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ನನ್ನ ಮಗ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಪೂಜೆ ಮಾಡ್ತಾ ಇದ್ದಾನೆ. ಸರಿ, ಇದನ್ನು ಮೂರು ಜನನೂ ಪೂಜೆ ಮಾಡಿಬಿಟ್ಟು ಇದು ನೈಟು ಹಾಗೆ ಇರುತ್ತೆ. ಇದನ್ನು ನಾಳೆ ಸಂಜೆ ತನಕ ಹಾಗೆ ಇರಬೇಕು. ಅದಾದಮೇಲೆ ನಾಳೆ ಬೆಳಿಗ್ಗೆ ಪೂಜೆ ಎಲ್ಲ ಆದಮೇಲೆ ನಾಳೆ ನೈಟು ಎಲ್ಲ ಫಂಕ್ಷನ್ನು ದೀಪಾವಳಿ ಹಬ್ಬ ಆದಮೇಲೆ ಅದನ್ನ ಎತ್ತೋದು. ನೆಕ್ಸ್ಟ್ ಡೇ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ದೀಪಾವಳಿ ಬೆಳಿಗ್ಗೆ ಮಾರ್ನಿಂಗ್ ನಾವು ಹಿರಿಯರಿಗೆ ಎಡೆ ಹಾಕ್ತೀವಿ, ಅಂದರೆ ಹಿರಿಯರ ಪೂಜೆದು ಒಲೆಯಲ್ಲೇ ಅಡುಗೆ ಮಾಡಿಬಿಟ್ಟು ಮಾಡುವಂಥ ಪೂಜೆ ಇದು. ಬೆಳಿಗ್ಗೆ ಬೇಗ ಎದ್ದು ಹೆಣ್ಮಕ್ಳು ಸ್ನಾನ ಮಾಡಿಕೊಂಡು, ಅಂದರೆ ಮಡಿಲೇ ಇದನ್ನು ಮಾಡುವಂಥದ್ದು, ಅಡುಗೆ ಮಾಡುವಂಥದ್ದು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಚ್ಛ ಮಾಡಿಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಒಲೆಗೆ ರಂಗೋಲಿ ಎಲ್ಲ ಬಿಡಿಸಿ ಅರಿಶಿನ ಕುಂಕುಮ ಹಚ್ಚಿ, ಪಾತ್ರೆಗಳಿಗೆಲ್ಲ ಅರಿಶಿನ ಕುಂಕುಮ ಹಚ್ಬಿಟ್ಟು ಒಲೆ ಮೇಲೇ ಅಡುಗೆ ಮಾಡೋದು. ಏನೇನು ಅಡುಗೆ ಮಾಡ್ತೀವಿ ಅಂದರೆ, ನಮ್ಮಿದ್ರಲ್ಲಿ ಒಂದು ಬಿಳಿ ಗೋಟಿ ಘಾಟಿ ಅಂತ ಹೇಳ್ತಾರೆ ನಮ್ಮಿದ್ರಲ್ಲಿ, ಅದು ಕನ್ನಡದಲ್ಲಿ ಬಿಳಿ ಮುದ್ದೆ ಅಂತ ಹೇಳ್ತಾರೆ. ಅದು ಗೋಟಿ ಘಾಟಿ ಒಂದು ಪಲ್ಯ, ಮತ್ತು ಪಾಯಸ ಅಂದರೆ ಅಕ್ಕಿ ಪಾಯಸ, ಮತ್ತು ವೈಟ್ ರೈಸ್ ಬಿಳಿ ಅನ್ನ, ಇಷ್ಟನ್ನ ಮಾಡೋದಷ್ಟೇ ನಮ್ಮಿದ್ರಲ್ಲಿರೋದು. ಅಂದರೆ ಒಬ್ಬೊಬ್ಬರು ವಂಶದ ಮೇಲೆ ಏನೇನು ಅಡುಗೆ ಮಾಡ್ತಾರೋ ಅದ್ರ ಮೇಲೆ ಹೋಗೋದು. ನಮ್ಮಿದ್ರಲ್ಲಿ ಇಷ್ಟೇ ಇರೋದು. ಅದನ್ನು ಒಂದು ಇದ್ರಲ್ಲಿ ಹಾಕ್ಕೊಬಿಟ್ಟು ಹರವಾಣದಲ್ಲಿ ಹಾಕ್ಕೊಂಡು ಮನೆಯ ಗಂಡಸರು ಅಂದರೆ ಗಂಡು ಮಕ್ಕಳು ಎಡೆನ ಹಾಕ್ತಾರೆ ಹಿರಿಯರಿಗೆ. ಅದನ್ನು ಹೆಸರೆಲ್ಲ ಹೇಳಿಬಿಟ್ಟು ಯಾರ್ಯಾರು ನಮ್ಮ ನಮ್ಮ ಹಿರಿಯರು ಇದ್ದಾರಲ್ವ ಅವರ ಹೆಸರೆಲ್ಲ ಹೇಳಿಕೊಂಡು ಅದನ್ನು ಹಾಕ್ತಾರೆ ಒಲೆ ಒಳಗೆ ಹಾಕಿ ಮತ್ತು ತುಪ್ಪನ ಹಾಕ್ತಾರೆ.
ತುಪ್ಪ ಹಾಕ್ತಾರೆ ಮತ್ತು ಸಾಂಬ್ರಾಣಿ ಹಾಕಿ ಅದು ಫುಲ್ಲು ದಗ ದಗ ಅಂತ ಉರಿಯುತ್ತೆ. ಅದು ಒಲೆಯಲ್ಲಿ ಹಾಕಿರ್ತಾ ಹಾಕಿದ್ದೀವಲ್ಲ, ಅದು ಹಾಕಿದಾರಲ್ಲ, ಅದೆಲ್ಲ ಕೆಂಡದಲ್ಲೇ ಫುಲ್ಲು ಸುಟ್ಟೋಗುತ್ತೆ. ಅದು ಒಂಚೂರು ಏನು ಉಳಿಬಾರ್ದು, ಹಾಗೆ ಎಲ್ಲ ಸುಟ್ಟೋಗುತ್ತೆ. ಆವತ್ತಿನ ದಿನ ನಮ್ಮ ಮನೇಲಿ ಫುಲ್ಲು ಹೊಗೆಯಿಂದನೇ ಆವರಿಸಿರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಅದು ಕೆಂಡದಲ್ಲಿ ಹಾಕಿದ್ದೀವಲ್ಲ ಅದು ಎಡೆ, ಅದೆಲ್ಲ ಫುಲ್ಲು ಸುಡೋ ತನಕನೂ ಅದು ಮನೇಲೆಲ್ಲ ಫುಲ್ಲು ಆವರಿಸ್ಕೊಂಡಿರುತ್ತೆ. ಆಮೇಲೆ ನೆಕ್ಸ್ಟು ಇವಾಗ ಎಲ್ಲ ಹೆಸರೆಲ್ಲ ಹೇಳಿ ಪೂಜೆ ಎಲ್ಲ ಆದಮೇಲೆ ಅಲ್ಲಿಗೆ ಮುಗಿಸೋದು. ಅಷ್ಟರಲ್ಲಿ ಕುಣಿಯೋಕ್ಕೆ ಅಂತೇಳಿ ಡ್ಯಾನ್ಸ್ ಮಾಡೋಕ್ಕೆ ಹೆಂಗಸರೆಲ್ಲ ಮನೆ ಮನೆ ಹತ್ರನೂ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಅಲ್ಲೊಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ನಮ್ಮ ಇದರಲ್ಲಿ ಏನು ಗೊತ್ತಾ, ಹಬ್ಬ ಹುಣ್ಣಿಮೆಗೆ ಏನೇ ಫಂಕ್ಷನ್ ಇರಲಿ ಈ ಥರ ಡ್ಯಾನ್ಸ್ ಮಾಡ್ತಾರೆ. ನೋಡೋಕೆ ಅದೊಂದು ಖುಷಿ ಆಗುತ್ತೆ. ನೆಕ್ಸ್ಟ್ ಅವ್ರು ಇನ್ನೇನು ಹೋದರು, ಸಾಯಂಕಾಲ ಆಯ್ತು ಆಯಿತು. ನಾನು ಬಟ್ಟೆ ತೊಳಿತಾ ಇದ್ದೆ. ಅಷ್ಟರಲ್ಲಿ ಹುಡುಗಿರೆಲ್ಲರೂ ಬಂದರು, ಹೂವು ತಗೊಂಡು ಬಂದಿದ್ರಲ್ಲ ಕೆರ್ಕಪ್ಪ ಮಾಡೋಕ್ಕೆ. ಅಂದರೆ ನಮ್ಮಿದ್ರಲ್ಲಿ ಗೋತು ಅಂತ ಹೇಳ್ತಾರೆ, ಕನ್ನಡದಲ್ಲಿ ಕೆರ್ಕಪ್ಪ ಅಂತಾರೆ.
मैं एक गीत बोलू छु, बोलो. कांगई रे गेनी बोलो नी है.
ಕೆರ್ಕಪ್ಪ ಮಾಡೋದಕ್ಕೆ ಹುಡುಗಿರೆಲ್ಲರೂ ಬಂದು ಹಾಡು ಹೇಳ್ತಾ ಇದ್ದಾರೆ.
गई रे गेनी वीरा मेल पडो चर सुनो रे. कांगई रे गेनी वीरा मेल पडो चर सुनो रे. छोरी न गोतोरे वीरा कायू छोर लायो रे. छोरी न गोतोरे वीरा कायू छोर लायो रे. होळी दवाळी रो दिवळो देखने अब अतयो रे. होळी दवाळी रो दिवळो देखने अब अतयो रे. कांगई रे गेनी धड़िया मेल पडो चर सुनो रे. कांगई रे गेनी धड़िया मेल पडो चर सुनो रे. बोलो नी है.
ಇವಾಗಿನ ಹುಡುಗಿರಿಗಂತೂ ಹಾಡು ಹೇಳ್ರಿ ಅಂದರೆ ಬರೋಲ್ಲ ಬರೋಲ್ಲ ಅಂತೇಳಿ ಇದು ಮಾಡ್ತಾರೆ. ಹಾಗಾಗಿ ನಾನೇ ನಮ್ಮೂರಲ್ಲಿ ನಮ್ಮೂರ ಕಡೆದೊಂದು ಹಾಡು ಹೇಳಿದೆ, ಅವರು ಕೆರ್ಕಪ್ಪನ ಮಾಡಿದ್ರು. ಹುಡುಗಿರೆಲ್ಲರೂ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ನೋಡೋಕ್ಕೆ, ಎರಡು ಕಣ್ಣು ಸಾಲದು ಅಲ್ವಾ. ನಮ್ಮಿದ್ರಲ್ಲಿ ದೀಪಾವಳಿ ಅಂದ್ರೇ ಫೇಮಸ್ಸು. ಎಲ್ಲ ಹುಡುಗಿರೂ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ರೆಡಿಯಾಗಿ ಹೂವು ತೊಗೊಂಬರೋಕ್ಕೆ ಹೋಗ್ತಾರೆ. ಹೂವು ತಗೊಂಡಾದ್ಮೇಲೆ ಬಂದು ಮನೆ ಮನೆಗೆ ಕೆರ್ಕಪ್ಪ ಮಾಡ್ತಾರೆ. ಹೇಗಿರುತ್ತೆ ಅಲ್ವಾ ನಮ್ಮ ಸಂಪ್ರದಾಯ.
ಅವ್ರು ಹೋದರು. ಮತ್ತು ನೈಟು ನಾವು ಮಲ್ಕೊಂಡಿದ್ವಿ, ಹನ್ನೆರಡು ಗಂಟೆ ನೈಟ್ ಆಗಿತ್ತು. ಅವಾಗ ಬಂದು ಎಲ್ಲ ಹುಡುಗಿರು ಎಲ್ಲರ ಮನೆಗೂ ಮೇರಾ ಅಂತ ಮಾಡ್ತಾರೆ. ಇದು ನಮ್ಮಿದ್ರಲ್ಲಿ ಫೇಮಸ್ಸು ನೋಡಿ. ನೈಟ್ ಹೊತ್ತಾಗಿರೋದ್ರಿಂದ ಗಂಡು ಗಂಡು ಮಕ್ಕಳು ಕೂಡ ಅವ್ರ ಜೊತೆ ಸೇಫ್ಟಿಗೆ ಅಂಥೇಳಿ ಹುಡುಗಿರ ಜೊತೆ ಬರ್ತಾರೆ.
ಪಿತಾರಾಜ.
ಸರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಕಲ್ಚರು ಅಂದರೆ ನಮ್ಮ ಲಂಬಾಣೀಸ್ ಕಲ್ಚರು ಹೇಗಿದೆ, ನಾವು ಹೇಗೆಲ್ಲ ಹಬ್ಬನ ಆಚರಿಸಿದ್ದೀವಿ ಅನ್ನೋದನ್ನ ನೀವು ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಮತ್ತು ಈ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching.